ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ನ್ಯಾಯಾಲಯದಲ್ಲಿ ಇತ್ಯರ್ಥವಾಗದ ಪ್ರಕರಣದಲ್ಲಿ ಏನಾದ್ರು ಒಂದು ಪ್ರಾಪರ್ಟಿನ ಮಾರಾಟ ಮಾಡೋದು ಏನಾಗುತ್ತೆ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾವ ಒಬ್ಬ ವ್ಯಕ್ತಿ ಒಂದು ಕೇಸನ್ನು ಹಾಕಿರ್ತಾರೆ, ಕೇಸ್ ಪೆಂಡಿಂಗ್ ಇರುತ್ತೆ. ಅಂಥ ಸಂದರ್ಭದಲ್ಲಿ ಏನಾದ್ರು ನೀವೇನಾರ ಪ್ರಾಪರ್ಟಿನ ಮಾರಾಟ ಮಾಡಿಬಿಟ್ರೆ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಮಾರಾಟ ಮಾಡ್ಬೋದಾ ಬೇಡವಾ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ಮಾಹಿತಿಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಯಾವ ಒಬ್ಬ ವ್ಯಕ್ತಿಯು ಒಂದು ಕೇಸನ್ನು ನಿಮ್ಮ ಮೇಲೆ ಹಾಕಿರ್ತಾನೆ, ಒಂದು ಪಾರ್ಟಿಷನ್ ಕೇಸ್ ಹಾಕಿರ್ಬೋದು, ಅಥವಾ ರಿಕವರಿ ಸೂಟು ಪ್ರಾಪರ್ಟಿ ಮೇಲೆ ರಿಕವರಿ ಸೂಟ್ ಹಾಕಿರ್ಬೋದು, ಅಥವಾ ಸ್ಪೆಸಿಫಿಕ್ ಪರ್ಪಸ್ ಸೂಟ್ ಹಾಕಿರ್ಬೋದು, ಅಥವಾ ಇಂಜೆಕ್ಷನ್ ಸೂಟ್ ಹಾಕಿರ್ಬೋದು. ಯಾವುದೇ ಕೇಸ್ ಹಾಕಿದ್ರೂ ಸಹ ಒಂದು ಕೆ ನ್ಯಾಯಾಲಯದ ಒಂದು ಪ್ರಕರಣ ಪೆಂಡಿಂಗ್ ಇರುತ್ತೆ. ಒಂದು ವೇಳೆ ನೀವು ಯಾರಿಗೂ ಮಾರಾಟ ಮಾಡಬಾರ್ದು ಅಂತ ಏನಾದ್ರು ಸ್ಟೇ ಆರ್ಡರ್ ತೊಗೊಂಡಿದ್ರೆ, ಅದನ್ನು ಮಾರಾಟದ ಉಲ್ಲಂಘನೆ ಮಾಡಿದ್ರೆ, ಮಾರಾಟ ಮಾಡಿಬಿಟ್ರೆ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆರ್ಡರ್ ಆಗುತ್ತೆ, ಅದಕ್ಕೆ ಅದರದೇ ಆದ ಶಿಕ್ಷೆ ಇರುತ್ತೆ ಅಂತಲೇ ಹೇಳ್ಬೋದು. ಒಂದು ವೇಳೆ ಯಾವುದೇ ರೀತಿ ಆದೇಶ ಇರೋದಿಲ್ಲ, ಮಾರಬಾರ್ದು ಅಂತ ಆದೇಶ ಇರೋದಿಲ್ಲ, ಆದರೂ ಸಹ ನೀವು ಮಾರಾಟ ಮಾಡಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಏನಾಗುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಅದು ಸಹ ಕಾನೂನು ಬಾಹಿರವಾಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. Transfer of Property Act eighteen eighty two section fifty two ಪ್ರಕಾರವಾಗಿ ಒಂದು ಬಾಕಿ ಉಳಿದಿರೋ ದಾವೆ ಬಗ್ಗೆ ಸೆಕ್ಷನ್ ಫಿಫ್ಟಿ ಟೂ ಅಲ್ಲಿ ಸ ಸಂಪೂರ್ಣವಾಗಿ ಹೇಳಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದರ ಪ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಡಾಕ್ಟ್ರಿನ್ ಆಫ್ ಲೀಸ್ ಪೆಂಡೆಂಟ್ ಸಿದ್ಧಾಂತ ಅಂತ ಹೇಳ್ಬೋದು. ಒಂದು ಸಿದ್ಧಾಂತನ ಹೇಳುತ್ತೆ ಸ್ನೇಹಿತರೆ. ಆ ಸಿದ್ಧಾಂತದ ಪ್ರಕಾರವಾಗಿ ಯಾವುದೇ ಒಂದು ಪ್ರಾಪರ್ಟಿ ಒಂದು ಸೇಲ್ ಮಾಡೋ ಮಾಡೋದು ಬಿಡೋದು ಸ ಒಂದು ನ್ಯಾಯಾಲಯದ ಆದೇಶದ ಮೇಲೆ ನಿಂತಿರುತ್ತೆ ಹೊರತು ನಿಮ್ಮ ಇಷ್ಟ ಬಂದಂಗೆ ಒಂದು ಸೇಲನ್ನು ಮಾಡೋಕ್ಕಾಗೋದಿಲ್ಲ. ಯಾವುದೋ ಒಂದು ಪ್ರಾಪರ್ಟಿನ ಸೇಲ್ ಮಾಡೋದಾಗಲಿ, ಲೀಸ್ಗೆ ಹಾಕೋದಾಗಲಿ, ಅಥವಾ ಗಿಫ್ಟ್ ಮಾಡೋದಾಗಲಿ ಮಾಡಿರಬಾರ್ದು. ಒಂದು ವೇಳೆ ಕೇಸ್ ಪೆಂಡಿಂಗ್ ಇರೋ ಟೈಮಲ್ಲಿ ಏನಾದರೂ ಸೇಲ್ ಮಾಡಿದಂಥ ಸಂದರ್ಭದಲ್ಲಿ ಅದು ಡಾಕ್ಟ್ರಿನ್ ಆಫ್ ಲೀಸ್ ಪೆಂಡೆನ್ಸಿ ಸಿದ್ಧಾಂತಕ್ಕೆ ಒಳಪಡುತ್ತೆ ಅಂತಲೇ ಹೇಳ್ಬೋದು. ಒಂದು ಪ್ರಕರಣವನ್ನು ಹಾಕಿದಾಗ ಒಂದು ಪ್ರಕರಣದ ಯಾವುದು ಪ್ರಾಪರ್ಟಿ ಜ್ಯೂರಿಸ್ಡಿಕ್ಷನ್ ಪ್ರಕರಣನ ಹೂಡಿರ್ತಾರೆ, ಆ ಪ್ರಕರಣದಲ್ಲಿ ಒಂದಿನ ಸೇಲ್ ಮಾಡಿದ್ರೆ ಅದು ಸಹ ಡಾಕ್ಟ್ರಿನ್ ಆಫ್ ಲೀಸ್ ಪೆಂಡೆನ್ಸಿಗೆ ಬರುತ್ತೆ ಅಂತ ಹೇಳ್ಬೋದು. ಒಂದು ಪ ಪ್ರಾಪರ್ಟಿಲಿ ಸ್ಥಿರ ಆಸ್ತಿಯ ಹಕ್ಕನ್ನು ಹೊಂದಿರಬೇಕು. ಯಾರೋ ಒಬ್ಬ ವ್ಯಕ್ತಿಯನ್ನು ಮಾರಾಟನ ಮಾಡಿರ್ತಾನೋ ಆ ಪ್ರಾಪರ್ಟಿ ಮೇಲೆ ಒಂದು ಸ್ಥಿರ ಆಸ್ತಿಯ ಹಕ್ಕನ್ನು ಹೊಂದಿರಬೇಕು ಮತ್ತು ಆ ಹಕ್ಕು, ಆ ಪ್ರಾಪರ್ಟಿಯ ರೈಟ್ಸು ನ್ಯಾಯಾಲಯದಲ್ಲಿ ಪೆಂಡಿಂಗ್ ಇರಬೇಕು. ಅಂಥ ಸಂದರ್ಭದಲ್ಲಿ ಮಾತ್ರವೇ ಈ ಡಾಕ್ಟ್ರಿನ್ ಆಫ್ ಲೀಸ್ ಪೆಂಡೆನ್ಸಿ ಸಿದ್ಧಾಂತಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಏನೊಂದು ಪ್ರಾಪರ್ಟಿನ ಮಾರಾಟ ಮಾಡಿರ್ತೀರೋ ಆ ಪ್ರಾಪರ್ಟಿ ಹಸ್ತಾಂತರದಿಂದ ಯಾರು ಪ್ರತಿವಾದಿ ಅಥವಾ ಎದುರು ಪಾರ್ಟಿ ಅಥವಾ ಕ ಪ್ಲೈಂಟಿಫ್ ಯಾರಿರ್ತಾರೋ, ವಾದಿ ಯಾರಿರ್ತಾರೋ ಅವರಿಗೆ ನಷ್ಟ ಉಂಟಾಗಿರಬೇಕು. ನಷ್ಟ ಉಂಟಾಗಿದ್ದರೆ ಅಂಥ ಸಂದರ್ಭದಲ್ಲಿ ಅದು ಸಹ ಒಂದು ಡಾಕ್ಟ್ರಿನ್ ಆಫ್ ಲೀಸ್ ಪೆಂಡೆನ್ಸಿ ಸಿದ್ಧಾಂತಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಸಿದ್ಧಾಂತದ ಪ್ರಕಾರವಾಗಿ ನಾವು ನೋಡೋದಾದರೆ, ಯಾವುದೇ ಒಂದು ಪ್ರಕರಣ ಚಾಲ್ತಿಯಲ್ಲಿ ಇರಬೇಕಾದ್ರೆ ಅದು ಸ್ಟೇ ಆರ್ಡ್ರ್ ಇರಲಿ, ಸ್ಟೇ ಆರ್ಡ್ರ್ ಇಲ್ಲದೆ ಇರಲಿ, ಯಾರೂ ಸಹ ಆ ಪ್ರಾಪರ್ಟಿನ ಮಾರಾಟ ಮಾಡೋದಕ್ಕೆ ಬರೋದಿಲ್ಲ. ಒಂದು ವೇಳೆ ಮಾರಾಟ ಮಾಡಿದ್ದೇ ಆದಂಥ ಸಂದರ್ಭದಲ್ಲಿ section fifty two of transfer of T P transfer of property act eighteen eighty two ಪ್ರಕಾರವಾಗಿ ಒಂದು ನ್ಯಾಯಾಲಯಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸಿ ನ್ಯಾಯಾಲಯಕ್ಕೆ ಒಂದು ಗಮನಕ್ಕೆ ತರ್ಬೋದು, ನೀವು ಈ ಥರ ಪ್ರಾಪರ್ಟಿನ ಮಾರ್ಬಿಟ್ಟಿದ್ದೀರ ಅಂತ ಹೇಳ್ಬಿಟ್ಟು. ಆ ಯಾರು ಒಬ್ಬ ವ್ಯಕ್ತಿ ಯಾರು ತಗೊಂಡಿರ್ತಾನೆ ಅವನನ್ನು ಸಹ ಪ್ರಾಪರ್ಟಿಗೆ ಒಂದು ಸೇರಿಸ್ಬೋದು. ಹಾಗಾಗಿ ಈ ಸಿದ್ಧಾಂತದ ಪ್ರಕಾರ ಯಾವುದೇ ರೀತಿ ಒಂದು ಮಾರಾಟನ ಕೇಸ್ ಪೆಂಡಿಂಗ್ ಇರಬೇಕಾದ್ರೆ ಮಾರಬಾರ್ದು ಅಂತಲೇ ಹೇಳೋದು. ಯಾಕಂತ ಹೇಳಿದ್ರೆ ಕೇಸ್ ಹಾಕೋದು ಹಾಕ್ಬಿಟ್ಟಿರ್ತೀವಿ, ಐದು ವರ್ಷ, ಆರು ವರ್ಷ, ಹತ್ತು ವರ್ಷ ಕೇಸ್ ನಡೀತಿದೆ. ಅಂಥ ಸಂದರ್ಭದಲ್ಲಿ ಒಂದು ನಾಲ್ಕು ಜನಕ್ಕೋ ಐದು ಜನಕ್ಕೋ ಮಾರಾಟ ಮಾಡಿಬಿಡ್ತಾರೆ ಅಂತ ಹೇಳಿದ್ರೆ ಯಾರ್ಯಾರು ತಗೊಂಡಿರ್ತಾರೆ ಅವ್ರನ್ನೆಲ್ಲ ಕೇಸಿಗೆ ಸೇರಿಸ್ಕೋತಾ ಕೂತಿರ್ಬೇಕಾಗತ್ತೆ. ಅದು ಇದು ನ್ಯಾಯಾಲಯಕ್ಕೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರನೇ ಈ ಸೆಕ್ಷನ್ ಫಿಫ್ಟಿ ಟೂ ಅಲ್ಲಿ ಯಾರೂ ಸಹ ಬಾಕಿ ಉಳಿದಿರೋ ದಾವೆ ಬ ಪೆಂಡಿಂಗ್ ಇರಬೇಕಾದ್ರೆ ಯಾವುದೇ ಕಾರಣಕ್ಕೂ ಮಾರಾಟನ ಮಾಡೋಂಗಿಲ್ಲ ಅಂತಲೇ ಹೇಳುತ್ತೆ ಸ್ನೇಹಿತರೆ. ಒಂದು ವೇಳೆ ನೀವು ಕೇಸ್ ಪೆಂಡಿಂಗ್ ಇರಬೇಕಾದ್ರೆ ನೀವು ಏನಾದ್ರು ಮಾರಾಟ ಮಾಡಬೇಕು ಅನ್ನೋದಾದರೆ ಅಂಥ ಸಂದರ್ಭದಲ್ಲಿ ಒಂದು ನ್ಯಾಯಾಲಯದಿಂದ ಒಂದು ಆದೇಶವನ್ನು ಪಡೆದುಕೊಂಡು, ಯಾವ ನ್ಯಾಯಾಲಯದಲ್ಲಿ ಒಂದು ಪ್ರಕರಣ ಜಾರಿಯಲ್ಲಿದೆಯೋ, ನಡೀತಾ ಇದೆಯೋ ಆ ನ್ಯಾಯಾಲಯದಲ್ಲಿ ಒಂದು ಆದೇಶನ ಪಡ್ಕೊಂಡು ನ್ಯಾಯಾಲಯ ನ್ಯಾಯಾಲಯ ಒಂದು ಆದೇಶವನ್ನು ನೀಡಿದರೆ ಮಾತ್ರವೇ ಒಂದು ಸೇಲನ್ನು ಮಾಡಬೇಕೇ ಹೊರತು ವಿತೌಟ್ ಕೋರ್ಟ್ ಆರ್ಡ್ರು ಯಾವುದೇ ಕಾರಣಕ್ಕೂ ನೀವು ಸೇಲ್ ಮಾಡೋದಕ್ಕೆ ಬರೋದಿಲ್ಲ. ಒಂದು ವೇಳೆ ನೀವು ಸೇಲ್ ಮಾಡಿದ್ರೂ ಅದು ಊರ್ಜಿತ ಆಗೋದಿಲ್ಲ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.